ಸರಿ, ನಾ ಹೋಗ್ಬೇಕು. ನಿನಗೆ ಹೋದ್ರ ಹೋಕಾರ ಅವ್ರು, ನಾ ಕರ್ಕೊಂಡ್ ಬರ್ತೀನಿ.
ನೀನ ಬಾ, ಸುಮ್ಮ ಪಾತ್ರ ಮಾಡ ಬಾ, ಹೊಕ್ಕಿವ್ ನಾವು ಹಿಂದ ನಿದ್ದಿರಿ ಮಾಡ್ತೀವ ಅವನ. ನೀ ಹೋಗ.
ಹೊಂತ ಮರಿ, ಹೆಣ್ಣು ಮರಿ ಕರಿ ಬರ್ತೈತಿ.
ಏ ಫುಲ್ ಬಿರುಸು ಹೋತ್ ಮರಿ ಐತೆ, ಸುಮ್ ಕುಡ್ರೆ.
ನೀ ಹೆಣ್ಣು ಮರಿ ಹೊಂತ ಮರಿ ಹೋಗ್ಲಿ ಹೋಗು.
ಫೋನ ಬಿತ್ತ, ಫೋನ ಬಿತ್ತ.
ಕರಿತೀನಿ ತಡಿ.
ನಮ್ ನೀವು ಸ್ವಾಮಿಗಳು ಮಾಡಿ ಸರ್ಕಸ್ ಮಾಡೋರು ಮಾಡಿಲ್ಲ ಮಗನ ನೀ.
ಇಲ್ಲ, ನಾ ತಿಕೋಟು ಬಸ್ ಸ್ಟ್ಯಾಂಡ್ದಾಗ ಪೈಕಾನಿ ನೀರ್ ಹಾಕೋರ್ ಮಾಡೀನಿ.
ಇಲ್ಲ ದನ ಕಾಸು ಮಾಡಿ ಏನು ನಮ್ನೇನ?
ಅಲ್ಲ ಮಾಸ್ತರ್ ಕಮ್ ಅಂತ ಹಾಡಾಕೆ ನೀ ಯಾಕೆ ಡೊಳ್ಳು ಬರ್ಸಿದಂಗ ಮಾಡಾಕತ್ತೀವ?
ಇಲ್ಲ,
ಅಲ್ಲಿ ಕುತ್ತರ್ ತಿಂಡಿಲೆ ಕುಣ್ಲಾಕತ್ತ, ನೀನು ಚಂದಾಗಿ ಕುಣಿ.
ಮಕ್ಕಳ ನಮಗ್ ಬೇಕಾಗ್ಯಾವಪ್ಪ, ನಮ್ಗ ಕಾಜಿಲ್ಲ.
ಇದೇನ್ ಮಟನು?
ಏ ಇವ್ ಯಾವ ಹಿಡ್ಕೊಂಬಂದಿಲ್ಲ ಬದಾಮಿ ಮಂಗ್ಯಾನ? ಅಲ್ಲೇ ಗಂಡಸರಿಗೆ ಬರ್ಬೇಡ ತಿಳಿತಲ್ಲೇ.
ಉದ್ದ ಕಿವಿ ಹೋತ್ ಬರೀ ಅವ್.
ಏ ಬೊಸಡಿಕೆ ಕರಿ ಮಂಗ್ಯ, ನೀ ಯಾಕೆ ಬಂದಿಲ್ಲ?
ಬೈಬೇಡ ಬೈಬೇಡ ಬೈಬೇಡ.
ಏ ಮಕ್ಕಳ ಕೇಳಕ್ ಬಂದ್ರೆ ನನಗ ಬೋಸಡಿ ಕೇಳ್ತಾರ. ಇದೇ ಬೋಸಡಿ ಮಕ್ಕಳ ಮಠ ನೋ ಮರ.
ಬೊಸಡಿ ಮಕ್ಕಳ ಮಠ.
ಇದು ಬೇಗಳಲ್ರಿ ಅಪ್ಪ.
ಇದು ಬೇಗಳಲ್ರಿ, ನಿಮ್ಮ ಮಠದ ಜಟಾನ.
ಹಾ, ನಮ್ಮದು ನಮಗ ಇಟ್ಟವ. ಏ ನೀ ಯಾಕೆ ಅಡ್ಡ ಬರ್ತಿಲ್ಲ? ಮಕ್ಳು ಯಾರಿಗೆ ಬೇಕಾಗ್ಯಾವ?
ನನ್ ಹೆಂಡತಿಗೆ, ನನ್ ಹೆಂಡತಿಗೆ ಆಕೆ
ಮತ್ ನೀ ಯಾಕೆ ಅಡ್ಡ ಬರ್ತಿ? ಏ ನಿಮ್ಮವ್ರ ಆಕಿಗೆ ಹಾಕೋ ಮಂತ್ರ ನಿನಗ್ ಬಿದ್ದು ಅಂದ್ರೆ ನಿಮ್ಮವ್ರ ನೀ ಹೊಟ್ಲೆ ಅದ್ ನೀ ಡಿಲಿವರಿ ಆತ ನಿನ್ನ ಜೆಜಿ ಬೆಚ್ಕೆದ್ರುನ.
ಏ ಅಜ್ಜ,
ಏ ನಾವು ಕೂಸಿಗೆ ಹಾಲು ಬಗಲ ಹಾಕಿ ಕುಡಿಸ್ತೀಯ?
ನಿಪ್ಪರ ಬಗಲಾಗ ಹಾಕವಂಗ.
ಸುಮ್ಮ ಸರಿಲೇ, ಕಳಸ್ಲೇ, ಒಳಗ್ ಕಳಸ್ಲೇ,
ಏ ಬೈ,
ಕಳಸ್ಲೇ.
ದಕ್ಷಿಣ ದಕ್ಷಿಣ ತೆಗಿ, ದಕ್ಷಿಣ ದಕ್ಷಿಣ. ರೊಕ್ಕ ತಂದಿಲ್ಲ ಮತ್ತೆ ಒಳಗಿನ
ಇಸ್ಗೆ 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 ನೆನಪು ಅಂಡಿ,
ಮಾಡ್ತಾರ.
ರೊಕ್ಕ
ನೆನಪು ಅಂಡಿ.
ಅದಾವಲ್ಲ, ನನ್ನ ಕೊಡ್ತಾರ ಗಪ್ಪ.
ಏ ಅಲ್ಲಿ ಇಟ್ಕೊಂಡಿರ್ತೀರಿ.
ಕಡ ಕಡ ಕೊಡಲೇ ವಾರದ ಬಡ್ಡಿ.
ಇಟ್ಕೋಯಪ್ಪ, ಆಯರಿ ಬಂದಿದ್ದು ಇಟ್ಕೋ, ಹಾಕತ್ರ ಹೊಳ್ಳಿ ತಾ ತಾ.
ಇದು 500 ಕೊಡ್ತೀನಿ, 500 500 ಕೊಡ್ತೀನಿ.
ಹಾ 500 ಕೊಡ್ತೀಯ? ದೋನ್ಸೆ ಬೇಡತೆ
ತಗೋ, ತಿಂದು ಸಾಯಿ.
ಇಸ್ಕೋ
ಮುಚ್ಚಿಟ್ಕೋ.
ಕೆತ್ತದಿಯ ಬಾ.
ಮಾವ ದೇಯಪ್ಪ. ಕ್ಯಾ ಖಾತೆ ಬೋಲ್ ಬಾ, ತಿಂದ್ರ ಚಕ್ರ ಬರ್ತೈತೆ ಅವನು. ವಿಮಲ್ರೆ ಕೊಟ್ಟ
ನಮ್ ನಿನ್ನ ಬಸ್ ಸ್ಟ್ಯಾಂಡ್ ರೊಟ್ಟ ಆರ್ಸಾರ್ ಮಾಡ್ಯಾರ ನಿಮ್ಮ
ಏನ್ ತಿಳಿವಲ್ತ ನನಗೂ.
ರೊಕ್ಕ ಇಸ್ಕೊಲೇ ಬಾ.
ಏ ಬಾಯ್ ಬಾಯ್ ಬಾಯ್, ಸುಮ್ ದಕ್ಷಿಣ ಕೊಡು ಬಾಯ್.
ಅಂಗಿ ಅಂಗಿ ಕಸ್ಕೋಲಿ, ಅಂಗಿ ಆಗದವ ನೋಡು. ಕೆತ್ತದಿಯ ಬಾ.
100 ರೂಪಾಯಿ ಬಾ.
100 ರೂಪಾಯಿ.
ಹಾ.
ವಾರದ ಬಡ್ಡಿ 200 ರೂಪಾಯಿ.
200 ರೂಪಾಯಿ.
ಹಾ, ಈ ಒಂದ್ BP ಬರ್ತೈತಿ ಬಿಡ್ಲಿ. ಖರೆ ಇನ್ನ 20 ಕಮ್ಮಿ ಬೀಳ್ತಾವ್ಲಿ.
ಹೆಸರು ಹೊಡಿಬಾರ್ದಲ್ಲಿ, ಅದು ಅಟ್ಟ ಸಸ್ಪೆನ್ಸ್ದಾಗ ಇರ್ಬೇಕ. ಇರ್ಲಿ, ಉದ್ರಿ ಹೇಳಿ ತರುಣತ್ತಳ.
ಕಳಿಸ್ಲಿ ಅವ್ನ್, ಕೆಡುಲಿ, ಆಕಿನ ಕಳಿಸ್. ಈಕಿ ಎಲ್ಲಿ? ಅಯ್ಯೋ, ನಾಯಿನ ಗತಿ ಮಾಡ್ಲಿ. ನಮ್ನ ಕಾಕಣಿಕೆ ಕಾನೂನು ಎತ್ತ ಮಾಡಿ ಎಲ್ಲಿ ಕೆಡ್ದೋರ್ ಇರ್ತಾಳೆ. ಅವಿ ಅಲ್ಲಿತ್ರ ಮಕ್ಕಳಕ್ಕ ಅವನು ಬಾಯಿಲಿ ಬಾ, ಓಡಿ ಬಂದ್ ತೊಡಿ ಮ್ಯಾಗ ಕುಂಡ್ರ ಬಾ.
ಇಲ್ಲಿ ಬಾಯ್.
ಕೆಡುಲಿ ಅವನ, ಅವನ ಬರ್ಲಿ ಅಂತ ಎಟ್ ಕಿರ್ಬಿಡ್ದಲ್ಲಿ ಅವ.
ಅಲ್ಲ, ಅವ್ನ ಹೋತಿನ ನಾ ನೋಡ್ಕೊತಾನ ಸುಮ್ ಕುಂಡ್ರಿ.
ಅದಕ್ಕ ಬಂದಾರ್ಲಿ ಅವ್ರು, ಟಿಸಿನ ಬಾಧ ಐತಿದ.
ನಿಮಗ ಏನ್ರೇ ಅಭ್ಯಾಸ ಅದಾವಲ್ಲ? ಅಭ್ಯಾಸ ಅದಾವಲ್ಲ?
ಮಂದ್ಯಾಗ ಪಬ್ಲಿಕ್ ಮಾಡಬಾರ್ದು ನೀವು.
ಹಾ.
ಇಂಥ ದೊಡ್ಡ ಮಠ ಐತಿ, ಅಂತದ್ರಾಗ ಅಭ್ಯಾಸ ಹಂಗೆಲ್ಲ ಸುಮ್ಮ ಆಟ.
ಅಂದ್ರ ಬಾಯಾಗೀಗ ಎಲಿ ಹಾಕೊಂಡ ಬಂದಿ.
ಕಪೂತ ಆಟ.
ಗಪುತ.
ಹಾ.
ಸುಮ್ಮ ಇದು ಗಾಂಜಾ ಪಾಂಜಾ ಹೊಡಿತಿರ್ಲೆ.
ಹಾ. ಬಾಯ್ ಮಾಡಬೇಡ, ಕೇಳಿಸ್ಕೊತಾರು.
ಯಾರೇ ಸತ್ತಾಗ ಮಾಡ್ತೇನ? ಸದ್ದ ನಮ್ಮ ಮುತ್ತೇನ ಸತ್ತಾರ ತಿಳ್ಕೊ.
ಹಾ, ಇಂಥ ದೊಡ್ಡ ದೊಡ್ಡ ಸ್ವಾಮಿಗಳು ಸತ್ತಾಗ
ಹಾ, ಕೊಲ್ರಿ ಅವ್ನ. ನನ್ನ ಕೊಲ್ರಿ ನೀವು, ನೀವು ಸುಖ ಪಡ್ ಕೊಡ್ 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 ಕೊಡ್ಲೆ, ಹಚ್ರಿ ಅವನು, ಕೆಡುಲಿ ಅವನ, ಕೆಡುಲೆ.
ಹೊಡಿ, ಎಣ್ಣೆ ತಿಂದು ಹಾಕ್ಲಿ ನೀವು.
ಪಾಪ ಬಾಲಿ, ಹೆಣ್ಣುಗು ಹೆಣ್ಣುಗು ಹೆಣ್ಣುಗು, ಅರೆ ಹೆಣ್ಣುಗು ಬಾಲೆ, ನೀ ಬಾಲೆ, ಬಾಲೆ ನೀ ಬಾಲೆ, ಓಡಿ ಬಂದು ನನ್ನ ತೊಡೆಯ ಮೇಲೆ ಕುಕ್ಕರಿಸು ಬಾಲೆ.
ಓ ಹೆಣ್ಮಗು ಹೆಣ್ಮಗು ಓ.
ಬಾಲೆ ಬಾಲೆ, ಓಡಿ ಬಂದು ನನ್ನ ತೊಡೆ ಮೇಲೆ ಕುಕ್ಕರಿಸು ಬಾಲೆ. ನೀ ಬಂಗಾರ ಬಣದಕ್ಕಿ, ಒಳ್ಳೆಯ ಗುಣದಕ್ಕಿ, ಹಗಲೇಳು ನನಗ ನೆನಪಾಕಿ, ಬೆಕ್ಕಾದ ನೀ ಬೇಡ, ನನ್ನ ಕೈಯ ಬಿಡಬೇಡ, ಎಲ್ಲ ನೀನ ತಿಳಿದಾಕಿ. ನೀ ಆಗಿದು ಸಿಂಗಾರ, ನೀ ತೊಟ್ಟಿದು ಬಂಗಾರ, ನೀ ಆಗಿದು ಸಿಂಗಾರ, ನೀ ತೊಟ್ಟಿದು ಬಂಗಾರ, ನನ್ನ ಮರೆತು ಕೈಯ ಕೊಟ್ಟು ಹೊಂಟಿದಿ ಹಿಂಗಾರ. ಉತ್ತರಲ್ಲೇ ಕಳಸಿ ಗಿಂಡಿ.
ನಿನ್ನ ಕಳ್ಸಲಿ.
ನನ್ನ ಕಳಸನ ಏರ್ಸನ್ ಬಾಲೆ, ಬಾ ಬಾಲೆ.
ಬ್ಯಾಡ್ರಿ ಅಪ್ಪ, ನೀವು ದೊಡ್ಡವ್ರು, ನಾವ್ ಸಣ್ಣವ್ರು, ಹಂಗೆಲ್ಲ ಕೂಡ್ಬಾರ್ದ್ರಿ.
ಯಾರಂದಾರ ದೊಡ್ಡವರು ಸಣ್ಣವರು ಅಂತ? ಹಾ, ಅವ್ ದೊಡ್ಡವರು ಸಣ್ಣವರು ಮಾಡಿದವ್ರನ್ನ ಕರ್ಕೊಂಬ ಇಲ್ಲಿ. ರೈಸ್ ಬಿದ್ದು ತಿನ್ನಿಸಿ ಬಡಿತೀನಿ ಅವ್ರನ್ನ. ಆಟಾಚಾರ ಏನವ್ರ? ಅವರು ಹದಿಗೆಡ್ಸುದಲ್ಲ, ನಮ್ಮನ್ನು ಹದಿಗೆಡ್ಸಿಟ್ಟಾರ ಅವ್ರ. ಬಾ ಬಾಲೆ, ಕುಕ್ಕರಿಸು ಬಾ. ಅಯ್ಯೋ.
ಬಾಲೆ,
ಈ ಸೌಂದರ್ಯವನ್ನು ಕೆತ್ತಲು.
What is your name?
ಯಪ್ಪ, ನಾವು ಆಟ್ಕ ಪಾಟ್ಕ ಮನ್ಯಾಗ ಬಿಟ್ಟು ಬಂದ ನಾ ಯಾಕೆ ತರ್ಲಿ?
ಇವ್ರು ಚೇರೆ ಕಲಕ್ ಹೋಗೋ ಮ್ಯಾಳ ಐತ್ಲೇ ಇದು. ಚೇರೆ ಕಲಕ್ ಹೋಗೋ ಮ್ಯಾಳ ಐತಿ ಇದು. ಎಲ್ಲಿ ಅವ್ರ ಕರ್ಕೊಂಡ್ ಬಂದಿದ್ದೆ? ಬಾಲೆ, ಪೇರೇನು ಚಪ್ಪ?
ಅಯ್ಯ, ನಾವು ಚಪ್ಪಲ್ ಗಿಪ್ಪಲ್ ಇಲ್ಲಕ್ ಹಾಕೊಂಡ್ ಬರೋಣ್ರಿ ಅಪ್ಪ, ಅಲ್ಲೇ ಕಳದ್ ಬಂದೀನ್ರಿ.
ಕಬ್ಬಿನ ಗ್ಯಾಂಗ್ ಐತಿಲೇ ಇದು. ಯಾ ಕಬ್ಬಿನ ಗ್ಯಾಂಗ್ ಹಿಡ್ಕೊಂಬಂದ್ ಬಿಟ್ಟಿದೆ ಮಠದಾಗ?
ಬೀಡ್ ಬೀಡ್ ಜಿಲ್ಲಾ.
ಹ ಹ ಬಾಲೆ, ತುಜ ನಾವ್ ಕಾಯ್?
ಕಾವ್ ಕಾವ್ರಿ, ನಮ್ಗೆ ಅದೇನ್ ಗೊತ್ತಾಗಂಗಿಲ್ರಿ.
ಏ, ಎಲ್ಲಿ ಯಾವ ಗಂಟೆ ಬಿದ್ದೆ ನಮ್ಮ ಕಸ್ತೂರಿ ಕನ್ನಡ ಒಳಗೆ ಕೇಳಕಿಗೆ.
ಈ ಹಾಳಿ ಆಡ್ಸೋದಾವ್ಲಿ ಬಸ್ ಸ್ಟ್ಯಾಂಡ್ದಾಗ.
ಅದಕ್ಕ ಕನ್ನಡದ ಕೇಳ.
ಬಾಲೆ, ಲಾಸ್ಟ್ ಲಾಸ್ಟಿಗೆ ನಿನ್ನ ಹೆಸರೇನು ಬಾಲೆ?
ಮಳೌರಿ.
ಗೋದಾವರಿ ಬಸ್ ಸ್ಟ್ಯಾಂಡ್ ಆಡ್ತಾನ ನೋಡು.
ಪೂರಾ ಗೋಳ ಗುಮ್ಮಟ, ಪೂರಾ ಗುಮ್ಮಟಕ ಬಡ್ದತೆ.
ಬಾಲೆ, ಎಟ್ಟುದು ನಿನ್ನ ಹೆಸರು? ಇಟ್ಟನ್ನು ನಮಗ ಶಾರ್ಟ್ ಕಟ್ಟನ್ನು ಮಾಡಿ ಕರೆಯುತ್ತೀವಿ ನಾವು.
ಅಪ್ಪಾರ, ನಿಮಗ್ ಹೆಂಗ ಗಾಂವ್ಕತ್ ಹಂಗ ಕರ್ರಿ.
ಹಾ, ಮಾಳು ಅಂದರೆ ನಡೆಯುತ್ತೆ.
ಹ್ಞೂ ಅನ್ರಿ, ಹ್ಞೂ ಅನ್ರಿ.
ಏನ್ರಿ ಅಪ್ಪ?
ಮಾಳು ಅಂದರೆ ನಡೆಯುತ್ತೆ.
ಏ, ನಿಮಗ್ ಹೆಂಗ ಗಾಂವ್ಕತ್ ಹಂಗ ಪೂತ್ರಿ.
ಗಾವಾಲಿಗುನ್ನ ಪೂಚವ್ರ ಬಿಡ್ರಿ. ಏನು ಸೌಂದರ್ಯವತಿ ಇದೆಯೇ ನೀನು!
ಈ ಸೌಂದರ್ಯವನ್ನು ಕೆತ್ತಲು.
ಈ ಸೌಂದರ್ಯವನ್ನು ಕೆತ್ತಲುವ ಬಡಿಗಾರ ಮಾನಪ್ಪ ಎಷ್ಟು ದಿವಸ ಕದಿಕ?
ಏ, ಬಡಿಗಾರ ಮಾನಪ್ಪ ಲೋ ಬ್ರಹ್ಮದೇವ.
ಬ್ರಹ್ಮ ಟೂಸ್ಗೆ 1 2 3 ಸ್ಟಾರ್ಟ್. ಆ ಬ್ರಹ್ಮದೇವ ಎಷ್ಟು ಹಗಲ ಎಷ್ಟು ರಾತ್ರಿ ತೆಗೆದುಕೊಂಡು ನಿನ್ನ ಕಿತ್ತಿರಬಹುದು. ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು ಬಾಲೆ?
ಮೆಡಿಬಿಕ್ಸ್.
ವಿಕಟರ್ ಮಾರಿ.
ತಗೋ ಕಾಲ್ ಮರಿ.
ಹೊಡಿಯವನು ಮಾರಿ ಮಾರಿ.
ಹೋತ ಬಿದ್ದೈತೆ ಅಡ್ಡ. ಆನೆ ಬತ್ತು ನಾನೇ ಆಟಾಸ್ಲಿಂದ ಏನ?
ಬಾಲೆ, ನಿನಗೆ ಆಣೆ ಬತ್ತೊಂದು ಆನೆ ಆಟ ಗೊತ್ತೇ? ಆಟವನ್ನು ಶುರು ಮಾಡಲೇ? ಶುರು ಮಾಡೋಣ.
ಆನೆ ಬತ್ತೊಂದ ಆನೆ.
ಆನೆ ಬತ್ತಂದಾನೆ ಯಾವೂರಾನೆ ಬಿಜಾಪುರಾನೆ ಈಗ್ಯಾಕ ಬಂತು ಹಾದಿ ತಪ್ಪಿ ಬಂತು ಹಾಯೊಂದು ಸೇರ್ಕೊಳಿತಂದು ಲಕ ಲಕ ಮುರಿದು ಹಾಗೆ ಒಂದು ದೊಡ್ಡ ಕೈಸು.
ಏ ಅಜ್ಜ, ಇಲ್ಲಿ ಅಡ್ಡಿ ಒಂಟಿದಾವ್ ಕಳಿಸ್ಲೇನ?
ಬ್ಯಾಡಪ್ಪ, ಅಲ್ಲೇ ಇಟ್ಕೋತಾರ ಹತ್ರ.
ಅದು ಹೋತಿಂದ ಅದಾವಳ ಬಿಡ.
ಇವೇನ್ಲೇ ಬಿದ್ದ ಬಿಟ್ಟಲ್ಲ, ಅದನ್ನೆಲ್ಲ ಮಗು ನೋಡಿ ಮುಟ್ ಮುಟ್ಟ ಹತ್ರ ಅವನು.
ಯಾವ್ದಪ್ಪ ಹೋತ ಮರಿ ಎತ್ತ.
ಎದ್ದಲ್ಲೇ ಮತ್ತಮ್ಮ.
ಹಾ ಕೇಳ.
ನಾನು ಹೆಂಡತಿ ಹೊಟ್ಟಿಲೆ ಆಗಲ್ಲನ್ರಿ.
ಹ್ಞೂ, ಈಗ ಮಂತ್ರ ತುದಿಗ್ ಬಂದವ್ ಸುಂಬಿಳ್ಳೆ ಕರಿ ಹೊಸಡಿಕೆ. ಇವ್ಯಾಮಲೆ ಇದೇನ್ ಲವ್ ಚೆಕ್ ಮಾಡ್ಯಾನ ಹತ್ತಾನ ಕೆಬ್ಬನ ಹತ್ತಾಕ?
ಅಪ್ಪಾರ, ನಿಮ್ಗೆ ಉಳಿಕಿ ಬೆಳಕಿ ನಡಿತೈತ್ರಿ?
ಹಾ, ಉಳಿಕೆ ಹೊಳಿಕೆ ಅಂದ್ರೆ ಏನ್ರಿ?
ಕುಡಿಯೋದು, ತಿನ್ನೋದು, ಮುನ್ಕೋದು.
ಮಾಳು, ನೀ ಮಾಡಂದ್ರಿ ಅದ್ರ ಮಾಡ್ತೀನಿ.
ಹೇಳ್ರಿ ಅಪ್ಪ.
ಆಶೀರ್ವಾದ ಕುಡಿದು ತಿನ್ನೋದು. ಹಾ ಮಾಳು, ನಿನಗೆ ಏನು ಬೇಕು?
ಯಪ್ಪ, ಮಕ್ಕಳು ಬೇಕಾಗ್ಯಾವಪ್ಪ.
ಹಾಗಾದರೆ ನಾವು ನಿಮ್ಮ ಮನೆಯಲ್ಲಿ ಪೂಜಾ ಪುನಸ್ಕಾರ ಮಾಡಬೇಕಾಗತ್ತೆ.
ಯಪ್ಪ ಬಾಯಪ್ಪ, ಎಷ್ಟೊತ್ತಿಗೆ ಬರ್ತಿ ಬಾಯಪ್ಪ, ಬಾಳ ತೆಗೆದಿರ್ತತಿ ಯಪ್ಪ.
ಅಂದ್ರ ಯಾವಾರ ಬರ್ಬೇಕಂತ ನೀವು ನೇಮಿಸಬೇಕಾಗತ್ತ.
ಯಪ್ಪ, ಬುಧವಾರ ದಿನ ಖಾಲಿ ದಿನಪ್ಪ.
ಪ್ರತಿ ಸಲ ಹೋದಾಗ ಪ್ರತಿಯೊಬ್ಬರು ಮಂಗಳವಾರ ಅಂತಿದ್ರು, ಇವ್ರು ಯಾಕೆ ಬುಧವಾರ ಗಂಡ ಬುಧವಾರ ಅಂದ್ರೆ ನನಗ
ಯಪ್ಪ, ಆಡ್ತಾರದಿಯಲ್ಲ, ನಾನು ಆಡ್ತಾರದನಪ್ಪ.
ತುಪ್ಪಾತ್ಯವ್ವ. ಬುಧವಾರ ಬರೋಣ ಬರ್ಬೇಕಾದ್ರೆ
ಹ್ಞೂ ಯಪ್ಪ. ಬರ್ಬೇಕಾದ್ರಪ್ಪ ಯಾವ ದನಿಲೆ ಒದರ್ತೀರಿ ಅಪ್ಪ?
ಅದ ಆ ಶಿಷ್ಯನ ಕರ್ಕೊಂಬರೋಣ, ನಾ ಒಬ್ಬನ ಬರ್ಲಿ ಅಂತ ನೀನು ಕೇಳಿದೆ.
ಯಪ್ಪ, ನೀವು ಒದ್ರಿದ್ ಹೇಳಪ್ಪ, ನಾ ಆಮ್ಯಾಗ ನೀ ಕರ್ಕೊಂಡ್ ಬಾ ಅನ್ನೋದು ಹೇಳ್ತೀನಿ ಅಪ್ಪ.
ನಾವು ನಿಮ್ಮ ಮನೆಗೆ ಬರಬೇಕಾದ್ರೆ ನಾವು ಲೇಡೀಸ್ ಮನೆಯಲ್ಲಿ ಕೂಗಿ ಕರೆಯುತ್ತೀವಿ.
ಯಾಕ್ರಿ ಅಪ್ಪ?
ಯಾಕಂದ್ರೆ ಬಾಜು ಮನೆಯವ್ರು ಬಂದು ಪಾಳೆ ಹಚ್ಚಿದ್ರ ಆಶೀರ್ವಾದ ತೊಳಕ ಎಷ್ಟು ಮಂದಿಗೆ ಮಾಡಬೇಕು, ಎಷ್ಟು ಮಂದಿಗೆ ಬಿಡ್ಬೇಕು ಆಶೀರ್ವಾದ.
ಎದಕ್ರಿ ಅಪ್ಪ? ಏನ್ರಿ ಅಪ್ಪ? ಯಪ್ಪ, ಗ್ಯಾಪ್ ಕೊಡ ಯಪ್ಪ ಸತ್ತಿ.
ಸಾಯತನವಿನ್ನ ಸಣ್ಣ ಬಿಟ್ಟು ಸಾವುತ.
ಸಾಯಂಗಿಲ್ಲವ. ಹಾ,
ಬರೋ ಮುಂದ ಏ ನಿಮ್ಮ ಶಿಷ್ಯನೋ ಕರ್ಕೊಂಬಾ.
ಯಾಕೆ
ಆ
ಮಾಳು? ಆ ಮಗ ಬ್ಯಾಡ, ಅವ ನಮ್ಮ ಪೂಜೆ ಹದಿಗೆಡ್ಸಿಡ್ತಾನ.
ಏ ಮಾಡೋರ, ಅಲ್ಲಿ ಯಾರೋ ನಿಮ್ಮನ್ನ ಕರ್ಲಿ ನೋಡ್ರಿ.
ಯಾರು ಕರೆದ್ರ? ಬರಾಕತ್ತೆ, ಬರಾಕತ್ತೆ, ನೀನು ಬರಾಕತ್ತೆ. ಆಯ್ತಾಯ್ತ, ನೀನು ಬರಾಕತ್ತೆ. ಹಾ ಹಾ,
ಈ ಪಾದ ತಿಂಡಿ ಪಾದ ಪಾದ ತಿಂಡಿ ಪಾದ.
ಬರಾಕತ್ತೆ, ನೀನು ಬರಾಕತ್ತೆ. ಬಾ ಮಾಳು,
ಅಪ್ಪಾರ, ಬರೋ ಮುಂದ ಕರ್ಕೊಂಡ್ ಬರ್ತೀರಲ್ಲ?
ಕರ್ಕೊಂಬರ್ತೀನಿ. ಅವನ ಯಾಕೆ ಕರ್ಕೊಂಬ ಅಂತಂದಿ?
ನಮ್ಮ ಮನ್ಯಾಗ ನಮ್ಮ ಅಕ್ಕದಾಳ.
ನಿಮ್ಮ ಅಕ್ಕದಾಳ, ನಿಮ್ಮ ಅಕ್ಕ ನಿನಗಿಂತ ಚಂದದಾಳೇನು?
ನಮ್ಮ ಅಕ್ಕ ರೂಪ ಅಂತೆ ಗುಣಂತೆ ಬಾಳ ಚಂದ ಅದಾಳ. ನಮ್ಮ ಅಕ್ಕನ ಕೈ ತೊಳ್ಕೊಂಡ ಮುಟ್ಟಬೇಕು.
ಯಾಕೆ ಹಟ್ಟು ಹೊಲಸದಾಳ?
ನನಕಿಂತ ಚಂದ ಅದಾಳು ಅಂತ.
ಮತ್ತ ಹಂಗಾದ್ರ ಆಕಿನ ಕಳಿಸು ಹೋಗಿ, ನೀ ಯಾಕೆ ಬಂದಿ?
ಎದಕ್ರಿ?
ಆಶೀರ್ವಾದ ತೊಳಕ. ಹಾ,
ಅಪ್ಪರ, ನನ್ನ ಹೆಂಡತಿ ಒಂದ್ ಹಡ್ದಾಳು, ಎರಡ್ ಹಡ್ದಾಳು.
ಹಾ ಹಾ, ಅದು ATM card ನೋಡ ಮಗನ ಹಾಕಣ ಬರಾಕ. ಎಲ್ಲಿ ಅವರೇ ಸುಮ್ಮ ಬೀಳ.
ಅಪ್ಪ ಬರೋ ಮುಂದ ಇವ್ರನ್ನು ಕರ್ಕೊಂಬಾ ಅಂತ ಹೇಳಿಲ್ಲ, ತಪ್ಪಸ್ಬೇಡ್ರಿ, ನಾವು ಹೋಗಿ ಬರ್ಲ್ರಿ ಅಪ್ಪ.
ಬರೋ ಮುಂದೆ ಕರ್ಕೊಂಡ್ ಬರ್ತೀನಿ. ಮನ್ಯಾಗ ಏನ ಇಟ್ಕೊಂತೀನಿ ಅಂತಂದಿರಲ್ಲ.
ಯಪ್ಪ ಆಗ ಹೇಳಿನಿಲ್ಲಪ್ಪ, ಕಡ್ಬಿನ ಕಾಳಗ್ಯಪ್ಪ.
ಹರ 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 ಸಿದ್ಧ.
ಓಂ ಚಿವ ಚಿವ ಚಿವ್ಯ.
ಏ ಕಡಿಮೆ ಕಾಳಗ ಬೋಲತ್ತೆ ಕ್ಯಾಬಿ.
ಇವ್ರು ಕುಂಡ್ರತಾರ ಶಾಪ್ ಹಾಕೊಂಡು ಕೇಳಲೆ.
ಮ್ಯಾಗ ಫುಲ್ ಜಿಟಿ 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 ಜಿಟಿ.
ಇಲ್ಲ ಸಣ್ಣ ಐತಿ ಅದಕ್ಕೆ ನಾ.
ರಿಚಿ ರಿಚಿ ಜಿಟಿ ಜಿಟಿ.
हाँ ये क्या रे, क्या बोले?
ಹಾ ये ಕಡಿಮಿನ ಕಾಳಗ ಬೋಲತ್ತೆ ಕ್ಯಾಬ್.
मेरे को मालूम नहीं बात, तुझ पूछ.
ಮಾಳು ಈ ಕಡಿಮಿನ ಕಾಳಗ ಕ್ಯಾ.
ಕನಕ ತೋಸಿ ಆ ಹೂರ್ಣ ತುಂಬಿ ಎಣ್ಣೆಗ್ ಬಿಡುದ್ರಿ.
ನಾವು ನೀರಾಗ ಬಿಡ್ತೀವಿ ಅಂತ ತಿಳಿದೇನ? ನಾವು ಎಣ್ಣಾಗ ಬಿಡ್ತೀವಿ ಕಡಬ.
ಆಯ್ತ್ರಪ್ಪ, ಕರ್ಕೊಂಬರ್ರಿ, ಬರೋ ಮುಂದ್ ನನ್ನ ಗಂಡನ ಎಬ್ಬಸ್ತನ್ರಿ.
ಆಯ್ತಾಯ್ತು, ಕರ್ಕೊಂಡ್ ಬರ್ತೀವಿ. ಏ ಅವ್ರಿಗೆ ಪೂಜಾ ಪುರಸ್ಕಾರ ಕೊಡದೆ. ಪಾಪ ಬಾಳ ದಿವ್ಸಕ್ಕೆ ಭಕ್ತರು ಬಂದಾರ. ಒಂದ್ ಎರಡ್ ಚೀಲ ಅಕ್ಕಿ, ಒಂದ್ ಎರಡ್ ಚೀಲ ಗೋಧಿ ಕೊಡು ಕೊಡು ಕೊಡು. ಬಾ ಭಕ್ತರಿಗೆ ಕೊಡು. ಭಕ್ತರಿಗೆ ಕೊಟ್ಟಿದ್ ಕೆಡ್ಸಂಗಿಲ್ಲ, ಕೊಡ್ಲಿ.
ಏ ಬೈಲೆ ಎಲೆ ಏ ಎಲೆ ನೀ ಬೈಲೆ. ಎಷ್ಟ್ ಚೀಲ ಜೋಳ, ಎಷ್ಟ್ ಚೀಲ ಗೋಧಿ?
ನಾಲ್ಕು ಚೀಲ ಗೋಧಿ ಕೊಡ, ನಾಲ್ಕು ಚೀಲ ಸಜ್ಜಿ ಕೊಡ, ನಾಲ್ಕು ಚೀಲ.
ಎಗರೈಸ್ತ ತಿಂದ ಬಂದಿ ಪುಕಟ ಹೊಯ್ಕೊಳತ್ತಾರ. ಅವನವನು ನಾಲ್ಕು ಚೀಲ ಗೋಧಿ, ನಾಲ್ಕು ಚೀಲ ಅಕ್ಕಿ ಅತ್ತ.
ಕೊಡ್ತೇವೆ ಅಂತೇಳಿ ನಾಳೆ ವಾರ.
ಯಪ್ಪ, ಪಾರ್ಸಲ್ ಕೊಡ್ರಿ.
ನನ್ನ ಶಿಷ್ಯ ಹೇಳ್ತಾನೆ ಕೇಳು.
ಅಪ್ಪ ಗೊತ್ತೈತಿ ನನಗ, ಅದನ್ನ ಗೊತ್ತೈತಿ. ಹೆರಚಿ ಪಚಡಿ ಮಾಡಿ ತಿನ್ನೋದು.
ಹಾ, ಹೊಯ್ಕೂತ್ ಹೊಕ್ಕಿ ನೀವು ಹೆರಿಚಿ. ಏ ಏನ್ ಏ ಹೇಳ್ಬ್ಲೆ ಅಕ್ಕಿ.
ಸೌತನ ಅವನಿಗೆ ಹೆರ್ಚಿದ್ರ ಏನು ಮಾಡಂಗಿಲ್ಲ. ಅದನ್ನ ಸುಮ್ಮ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿ.
ಆಯ್ತಪ್ಪ, ಊದಿನ ಕಡೆ ತುರುಕಿ ಬಿಡ್ತೀನಿ ನಡು.
ತುರುಕು ಸೆಪ್ಟಿಕ್ ಆಕೈತಿ, ಹೊಯ್ಕೂತ್ ಹೊಕ್ಕಿನಿ. ಹಾ.
ಶೆಟ್ ಬಿಕ್ ಶೆಟ್ ಬಿಕ್ ಆಕೈತತ್ತ.
ಅಲ್ರಿ, ಪೂಜೆ ಮಾಡೋ ಮುಂದ್ ನಡ್ಬಾರ್ಕ ಮುರಿತಂದ್ರ?
ನೀವು
ಆಂಬುಲೆನ್ಸ್ ಫೋನ್ ಹಚ್ಚು, ಹೊಲಿಗೆ ಹಾಕಿ ಹೋಗ್ತಾರ. ನಡ್ಬಾರ್ಕ್ ಮುರಿತಂದ್ರ ಇವ್ರೇನ್ ಮಕ್ಳಕ್ ಬಂದಾರ, ಏನ್ ಮಾಡಕ್ ಬಂದಾರ ಕೇಳಿ ಅವ್ರನ್ನ.
ಇರ್ಲಿ, ಶಾಂತಾಗ ನೀ ಶಾಂತಾಗ ಸತ್ತು ಗಿತ್ತಿ ಸಮುದ್ರ ಹೇಳ್ರಿ.
ಮೊದ್ಲ ಸತ್ತಿ.
ಕೊಡ್ಲಿ ಎಲ್ಲ ಅವ್ರಿಗೆ ಕೊಡ.
ಆಯ್ತ್ರಿಯಪ್ಪ, ನಾ ಹೋಗಿ ಬರೋಣ್ರಿ ಅಪ್ಪ.
ಏ ಹಂಗಲ್ಲ, ಹೋಗೋತ್ನ್ಯಾಗ
ಇಲ್ಲ.
ಏನ್ರಿ ಅಪ್ಪ?
ನಿನಗ ಬೆಳ್ಳಗನ್ನು ಮಕ್ಕಳು ಬೇಕಾದ್ರೆ ಅವಂದು ಹಿಡಿ,
ಹಾ, ಕರ್ರ ಅಂದ.
ಹಾ.
ಕರ್ರಂದ ಬೇಕಾದ್ರೆ ನಂದು ಹಿಡಿ.
ಅಂದ್ರ ಹಸಿರಂದ ಬಿಳಿದಕ್ಕೆ ಯಾವ ಕರಿ ಕರಿ ಬೇಕಾದ್ರ ಅವ್ರು ಹಿಡಿಬೇಕಂದ್ರ.
ಫುಲ್ ಮಿಕ್ಸಿಂಗ್ ಕೂತಾವ್ ನೋಡಿ ಇಲ್ಲಿ ಮುಂದ.
ಹಾ.
ನಾ ಏನು ಸತ್ತ ನೆನೆಯಪ್ಪ.
ಮಾಳು.
ನೀ ಬ್ಯಾಡಪ್ಪ, ನಿನ್ನ ಹಿಡ್ಕೊಂಡ್ರೆ ಅದೇನು ಬ್ಯಾಡ ಬಿಡ. ನಾ ಏನು ಹೇಳಂಗಿಲ್ಲ.
ಆಯ್ತ್ರಿಯಪ್ಪ, ಹೋಗಿ ಬರಲ್ರಿ ಅಪ್ಪ.
ಹಾ, ಆಶೀರ್ವಾದ ತಗೊಂಡು ಹೋಗ್ಬಿಡ್ರಿ.
ಮಾಳು, ಇಟ್ಟೋತನ ಗಂಡ ದೇವರ ಆಶೀರ್ವಾದ ತಗೊಂಡಿ, ಈಗ ಹೆಣ್ಣು ದೇವರ ಆಶೀರ್ವಾದ ತಗೋ. ಏ ಶಿಷ್ಯ, ಸಾಕ್ ಬಿಡ್ಲಿ, ಫೋಟೋ ಹೊಳಸ್ಲಿ, ಹೆಣ್ಣು ದೇವರ ಆಶೀರ್ವಾದ ಮಾಡು. ಮಾಳು ಒಂದು. ಏ ಯಾಕ ಮಕ್ಕಳಾಗಿಲ್ಲ ನಾಕತ್ತಿನ್ನ ಬ್ಯಾನರ್ ತೆಕ್ಕಿ ಬಿಡಿದ.
ಟಿ ಶರ್ಟ್ ಇವೆಲ್ಲ ಸುಟ್ಟೈತಿಲೇ ಇದು.
ಎಲ್ಲ ಫೇಲ್ ಆಗೈತೆ ಅವಂದ.
ಮಾಳು, ಇದೇನೈತಿಲ್ಲ ಹೆಣ್ ದೇವ್ರ, ಇದು ವಾರದಾಗ 6 ಸಲ ನನ್ನ ಮೈಯಾಗ ಬರುತ್ತೆ ನೋಡು.
ಮತ್ ಇನ್ನೊಂದಿನ ಉಳಿತಲ್ಲಪ್ಪ.
ಮತ್ ನಾ ರೆಸ್ಟ್ ತಗೊಳ್ಳೋದು ಬೇಡ, ನಾ ಮರಿಬಿ ಅಂತ ಉಕ್ಕೊಳ್ಳೋದು ಹೊಯ್ಕೋತ ಹೋಗು. ನಾವು 7 ದಿವ್ಸ ಮೈ ಹಾಕಿನ್ ತೊಗೊಂಡು.
ಆಯ್ತಳಪ್ಪ, ಯಪ್ಪ ನಾ ಹೋಗಿ ಬರ್ತೇನೆಪ್ಪ ನನ್ನ ಗಂಡನ್ ಕರ್ಕೊಂಡ್.
ಇಲ್ಲ, ಒಂದ್ 2 ತಾಸು ಮಕ್ಕೊಂಡು ಎದ್ದು ಹೊಕ್ಕಿದಿಲ್ಲ ಅಂದ್ರ ನಿನ್ನ ಗಂಡ ನಿಂತಿಗನಾಗಿದ್ದ, ಅದಕ್ಕ ಸುಮ್ಮ ಹೊಕ್ಕಿದ್ರಿ ಅಂತಂದೆ.
ಯಪ್ಪ ಆಯ್ತಪ್ಪ, ಮುನುಗಿಸ್ಕೊ ಬಾ. ಅಪ್ಪಾರ ಏನ್ ಕೊಡ್ತಾರ ನೋಡ್, ಕಿಸ್ಕೊಂಬಾ.
ನಡಿ ನಡಿ ಮಾಡು. ಹೊಂಟಲ್ ಯಾಕೆ, ಹೊಂಟಲ್ ಯಾಕೆ ಕಳಿಸ್ಲೇ ಅವನು?
ಯಪ್ಪ ಪಾರ್ಸಲ್ ಹಾಕ್ರಿಯಪ್ಪ, ಪಾರ್ಸಲ್ ಅಟ.
ಏನಂದ್ಯಪ್ಪ?
ಪಾರ್ಸಲ್ ಹಾಕ್ರಿಯಪ್ಪ.
ಪರಸಾದಕ್ಕೆ ಟೈಲ್ ಹಾಸಿದೀನ, ಊಟಕ್ಕಾದ್ರೆ ಏನು ಕೌದಿನ ತರ್ತಿದ್ದೇನೆಪ್ಪ?
ಐತಪ್ಪ ಮನ್ಯಾಗ ತಗೊಂಬ ಅಂದ್ರ ತರ್ತೀನಿ.
ಬ್ಯಾಡಪ್ಪ, ಸುಮ್ಮನೆ ಆದ್ರೆ ಸಾಕಾಗೈತಿ, ನಡಿ ಇನ್ನ. ಕಳಿಸ್ಲಿ ಅವನ, ಕಳಿಸ್ಲಿ ಅವನ, ಕಳಿಸ್ಲಿ.
ಅಲ್ಲ, ನಾನು ಹೆಂಡತಿಗಾದ್ರ ಆಶೀರ್ವಾದ ಹಂಗ ಮಾಡ್ತೀರಿ, ನನಗಾದ್ರ ಹಿಂಗ ಮಾಡ್ತೀರಿ. ಎಂತ ಸ್ವಾಮಿಗಳು ಪಿತೃಪಿಲ್ಲಿ ಮಕ್ಕಳ ಮಠ ಇದು.
ಯಪ್ಪ ಹೋತ್ ಬರಿ ಸಿಟ್ಟಿಗೆ ಬತ್ತಪ್ಪ.
ನಮಗ ನಮಗೆ ಇಟ್ಟು ಆದ್ಲಿ ಅವ ಇರೋದೊಂದು ಬ್ಯಾನರ್ ಐತಿ ಉಚ್ಕೋರೋ ನಿನ್ನ ಮತ್ತೆ ಮುಂದಿನ ಊರಿಗೆ ಹೋಗ್ಬೇಕು ನಾವು.
ಅದ.
ನಡಿ ನಡಿ.